ಗುಬ್ಬಿ ತಾಲೂಕಿಗೆ ಒಳಪಡುವಂತಹ ನಿಟ್ಟೂರು ನಗರದಿಂದ ಏನು ಸಂಪಿಗೆಗೆ ಬರ್ತಕ್ಕಂಥ ರಸ್ತೆ ವ್ಯವಸ್ಥೆ ಇದೆ, ಅವ್ಯವಸ್ಥೆಯಿಂದ ಕೂಡಿ ಅಂತಕ್ಕಂಥದ್ದು, ಯಾವ ರೀತಿ ಅವ್ಯವಸ್ಥೆಯಿಂದ ಕೂಡಿದೆ ಅಂತೇಳಿ?
ಯಾವ ರೀತಿ ಅವ್ಯವಸ್ಥೆ ಅಂತಂದರೆ ಹೆಚ್ಚು ಕಮ್ಮಿ ಬಂದರೆ ಬುಲ್ಡೆ ಹೊಡಾಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಇದು ಒಂದು ವೆಹಿಕಲ್ ಏನಾರು ಹೋಗ್ತಾ ಇದ್ದರೆ ಇನ್ನೊಂದು ವೆಹಿಕಲ್ ಹೋಗಿ ಜಾಗಿಲ್ಲ. ಆಮೇಲೆ ಸೈಡ್ನಲ್ಲಿ ಬೈಕ್ ಯಾವ್ದಾರು ಹೋಗ್ತಾ ಇದ್ರು ಇಳಿಸಿರುವೆ ಎಡ್ಜು ಅರ್ಧ ಅಡಿ ಒಂದು ಅಡಿ ಐತಿ. ಇನ್ನು 1 ಕಿಲೋಮೀಟ್ರ್ ಹೋಗಿ ತಿರ್ಗಾ ನೆಕ್ಸ್ಟ್ ರೋಡಿಗೆ ತಗೊಬೇಕು. ಅನಿವಾರ್ಯ ಅಕಸ್ಮಾತ್ ಅಲ್ಲೇ ಏನೋ ತಗೊಳಕ್ಕೆ ಹೋದರೆ ಬುಲ್ಡೆ ಹೊಡಾಕೊಂಡು ಹೋಗ್ತಾರೆ. ಸಾಕಷ್ಟು ಜನ ಅಲ್ಲೆಲ್ಲ ಬುಲ್ಡೆ ಹೊಡಾಕೊಂಡು ಅದೇ ಮರಣ ಹೊಂದಿ ಹೋಗ್ಯವ್ರೆ.
ಓಕೆ
ಇಲ್ಲೇ ಒಬ್ಬರು ಊರು ಮುಂದೆನೇ ಒಂದು ಇಳ್ಸಕ್ಕೆ ಹೋಗಿ ಒಂದು ಲಾರಿ ಬಂತು ಅಂತ ಹೇಳಿ ಪಕ್ಕಕ್ಕೆ ಸೈಡ್ಗೆ ಇಳ್ಸಕ್ಕೆ ಹೋಗಿ ಅಲ್ಲೇ ಬಿದ್ದು ಅದು ಹೋಗ್ಲಿ TVS ಅಲ್ಲಿ ಸತ್ತೋದು, ಪ್ರಾಣ ಕಳ್ಕೊಂಡ್ರು.
ಓಕೆ ಹ್ಮ್ ಓಕೆ ಓಕೆ ಸರ್, ಇಂಥ ಅಪಾಯ ಆಗಿರ್ತಕ್ಕಂಥ ಸ್ಥಳಗಳಿದಾವೆ ಅಂತ ನಿಟ್ಟೂರಿಂದ ಸಂಪಿಗೆ ಮಾರ್ಗ ಮಧ್ಯೆ ಇಂಥ ಅಪಾಯಕಾರಿ ಸ್ಥಳಗಳಿದಾವೆ ರಸ್ತೆ ಅಂತ ಹೇಳಿದ್ರೆ, ಇಡೀ ರಸ್ತೆ ಪೂರ್ತಿ ಹಿಂಗೆ ಇದೆಯಾ ಅಥವಾ ಕೆಲವೊಂದು ಸ್ಥಳದಲ್ಲಿ?
ಹಾಂ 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 ಎಲ್ಲ ಏಕ ಏಕ
ಓ ಏಕ ಹಿಂಗೆ ಐತೆ.
ಇಡೀ ರಸ್ತೆ ಪೂರ್ತಿ ಇರ್ತಕ್ಕಂಥದ್ದು.
ಎಲ್ಲ ಒಂದು 100 ಮೀಟ್ರು 200 ಮೀಟ್ರು ಚೆನ್ನಾಗಿರ್ಬೋದು.
ಏ 100 ಮೀಟ್ರ್ ತಾನೇ ಎಲ್ಲೈತೆ?
ಹಾಂ, ಓಕೆ ಓಕೆ.
100 ಮೀಟ್ರ್ ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂತಲ್ಲ, 100 ಮೀಟ್ರ್ ಚೆನ್ನಾಗೈತಿ, ಎಲ್ಲ ಅವ್ಯವಸ್ಥೆ ಆಗೋಗೈತಿ.
ಇಡೀ ರಸ್ತೆ ಎಲ್ಲದೂ ಕೂಡ ಅವ್ಯವಸ್ಥೆಯಲ್ಲೇ ಇರ್ತಕ್ಕಂಥದ್ದು.
ಈಗ ಸುಮ್ಮನೆ ತ್ಯಾಪೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಸ್ವಲ್ಪ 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 ಜಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂಚೂರು ತಾರ ಹಾಕಿದ್ರೆ ಒಂದು ಅರ್ಧ 4 ಗುಂಡಿದ್ರು ಒಂದು ಗುಂಡಿ ಮುಚ್ಚೋರು.
ಹಾಂ, ಓಕೆ ಓಕೆ ಸರ್, ಏನು ನಿಟ್ಟೂರಿಂದ ಹ್ಞೂ
ಅವ್ರನ್ನ ಹೋಗಿ ಕೇಳಿದ್ರೆ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮುಚ್ಚುತ್ತಾ ಇದ್ದೀವಿ ಅಂತ ಕೇಳ್ತಾರೆ.
ಓಕೆ
ಇದೇನ್ರಿ ಇದು ವ್ಯವಸ್ಥೆ, ಮುಚ್ಚೋದಾದರೆ ಅಚ್ಚುಕಟ್ಟಾಗಿ ಮುಚ್ಚಿರಿ, ಇಲ್ಲ ಹಂಗೆ ಬಿಡ್ರಿ ಆತ ಅಂತಂದರೆ ಇಲ್ಲ ನಾವು ಇಷ್ಟೇ ಮುಚ್ಚೋದು.
ಓಕೆ ಓಕೆ ಸರ್, ಏನು ಓಕೆ ಸರ್, ಏನು ನಿಟ್ಟೂರಿಂದ ಮತ್ತು ಸಂಪಿಗೆ ಗ್ರಾಮದ ಅವ್ಯವಸ್ಥೆ ರಸ್ತೆ ಇದೆ ಅಂತ ಏನು ಹೇಳಿದ್ರಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಇರ್ಬೋದು ಅಥವಾ ಜನಪ್ರತಿನಿಧಿಗಳು ಇರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಿದಾರ ಅಂತ?
ಅವ್ರನ್ನ ನಾವೇನು ಮಾಡೋಕ್ಕಾಗುತ್ತೆ? ಹ್ಞೂ ಹ್ಞೂ ಯಾರೂ ಗಮನ ಹರಿಸಿಲ್ಲ.
ಓಕೆ.
ಏನೋ ಈಗ MP ಅವರು ಸೋಮಣ್ಣವರು ಇದೇನೋ ಅಗಲೀಕರಣ ಮಾಡ್ತಾ ಇದ್ದೀವಿ, ಈ ಎಕ್ಸ್ಟ್ರಾ ಆ ಕಡೆ 1 ಮೀಟ್ರ್ ಈ ಕಡೆ 1 ಮೀಟ್ರ್ ಮಾಡಿ ಇದೇನೋ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ
ನಮ್ಮ ಸರ್ಕಾರದಿಂದವ 75% ಏನೋ ಬರುತ್ತೆ, ಕೇಂದ್ರದಿಂದವ 25% ರಾಜ್ಯ ಹಾಕಬೇಕು, ಅದು ಹಾಕಿದ್ರೆ ಕೆಲಸವ ಕಾಮಗಾರಿ ಶುರು ಮಾಡ್ತೀವಿ ಅಂತ ಹೇಳ್ತಾವ್ರೆ.
ಓಕೆ
ಅದು ಇನ್ನೂ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಓಕೆ ಸರ್, ಏನು ನಿಟ್ಟೂರಿಂದ ಸಂಪಿಗೆ ಮಾರ್ಗದ ಅವ್ಯವಸ್ಥೆ ಏನಿದೆ ಇದರ ಬಗ್ಗೆ ನೀವು ಸರ್ಕಾರ ಯಾವ ರೀತಿ ಮನವಿ ಮಾಡ್ತೀರಾ ಸರ್?
ಹ್ಞೂ ಹ್ಞೂ ಸರ್ಕಾರಕ್ಕೆ ಯಾವ ರೀತಿ ಎಲ್ಲ ರೀತಿಯೂ ಮನವಿ ಮಾಡಿದ್ದೀವಿ.
ಓಕೆ
ರಿಕ್ವೆಷನ್ ಕೊಟ್ಟವ್ರೆ, ಅರ್ಜಿ ಕೊಟ್ಟವ್ರೆ, ಆಮೇಲೆ ಸಭೆ ಸಮಾರಂಭಗಳಲ್ಲಿ ಅವರಿಗೆಲ್ಲ ರಿಕ್ವೆಷನ್ ಕೊಟ್ಟವ್ರೆ, ಅವ್ರನ್ನೇ ಒಂದ್ಸಲ ಬಂದು ವಿಸಿಟ್ ಮಾಡವ್ರೆ, ಎಲ್ಲ ನೋಡ್ತಾರೆ, ಮಾಡ್ತೀವಿ ಮಾಡ್ತೀವಿ ಅಂತಾರೆ.
ಓಕೆ ಓಕೆ. ಅಷ್ಟೇ. ಈಗ ತಾನೇ ಹೇಳಿದ್ರು ನಿಮ್ಮೂರಿನ ಗ್ರಾಮಸ್ಥರು ನಿಟ್ಟೂರಿಂದ ಬರ್ತಕ್ಕಂಥ ಸಂಪಿಗೆ ರಸ್ತೆ ಅವ್ಯವಸ್ಥೆಯಿಂದ ಕೂಡಿದೆ, ತುಂಬಾ ಅಪಾಯದ ಸ್ಥಿತಿಯಲ್ಲಿದೆ, ಇಲ್ಲಿ ಎಷ್ಟೋ ಜನ ಪ್ರಾಣವನ್ನು ಕಳ್ಕೊಂತಿದ್ದಾರೆ ರಸ್ತೆಯಿಂದ ಅಂತೇಳಿ. ನಿಮ್ಗೆ ಯಾವ ರೀತಿ ಅನುಭವ ಆಗಿದೆ ಈ ರಸ್ತೆ ಬಗ್ಗೆ, ಏನ್ ಹೇಳ್ತೀರಾ?
ರಸ್ತೆ ಬಗ್ಗೆ ಇನ್ನೇನು ಹೇಳ್ತೀಯ, ಹಳ್ಳ ಗುದ್ರ ಬಿದ್ದೈತೆ, ರಸ್ತೆ ಕಂಪ್ಲೀಟ್ ಮಾಡಬೇಕು.
ಹಾಂ
ಹೋಗೋರು ಬರೋರೆಲ್ಲ ಎಡ್ಜ್ ಗಿಳ್ಸಿ ನೈಟ್ ಓಡಾಡೋಕ್ಕಾಗಲ್ಲ. ನೈಟು ಅತ್ಲಿಂದ ಲಾರಿ ಇತ್ಲಿಂದ ಲಾರಿ ಬಂದರೆ ಬೈಕ್ಗಳು ನಿಲ್ಸೋಕ್ಕಾಗಲ್ಲ ಕೆಳಕ್ಕೆ.
ಗುಂಡಿ ಗುದ್ರ ಇದನ್ನು ಮುಚ್ಚರೆ ಗತಿ ಇಲ್ಲ.
ಹಾಂ,
ಯಾವ ಗೌರ್ಮೆಂಟ್ ಬಂದರೂ ಏನೂ ಮಾಡಿಲ್ಲ ಈ ರಸ್ತೆಯ. ಎಷ್ಟು ಜನ ಸತ್ತೋಗ್ಯಾರೋ, ಇನ್ನು ಮುಂದೆ ಎಷ್ಟು ಜನ ಸಾಯಿಸ್ಬೇಕು ಅಂದ್ಕೊಂಡವರು.
ಎಷ್ಟು ವರ್ಷದ ಈ ಸಮಸ್ಯೆ ಅನುಭವಿಸ್ತಾ ಇದ್ ನೀವು?
ಈಗ 15-16 ವರ್ಷದಿಂದ ಇದೇ ಥರ ಐತಿ.
ಹ್ಮ್ ಹ್ಮ್
ಇದನ್ನು ಪ್ಯಾಚ್ ಹಾಕ್ತೀವಂತ ಹೋಗ್ತಾರೆ, ಒಂದು ಹಾಕ್ತಾರೆ, ಒಂಬತ್ತು ಹಾಕಲ್ಲ, ಏನು ತೋರಿಸ್ಬಿಟ್ಟು ಹೋಗ್ಬಿಡ್ತಾರೆ ತಗೊಂಡು.
ಹ್ಮ್ ಹ್ಮ್ ಹ್ಮ್
ಈ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗೈತಿ.
ಹ್ಮ್ ಹ್ಮ್
ಯಾವ ಗೌರ್ಮೆಂಟು ಏನೂ ಮಾಡಿಲ್ಲ ಇಲ್ಲಿ.
ಓಕೆ, ಹೌದು.
ಓಟ್ ಮಾತ್ರ ಕೇಳಕ್ಕೆ ಬರ್ತಾರೆ, ಸಾರ್ವಜನಿಕರಿಗೆ ಏನೂ ಮಾಡಲ್ಲ ಅನುಕೂಲವ.
ಹ್ಮ್ ಹ್ಮ್ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಎಷ್ಟು ಸತಿ ಬಂದಿದ್ರೆ ಗಮನ ಹರಿಸಿದಾರ ಏನಾದರೂ?
ಯಾರು ಬಂದು ಕೇಳೋರು ಇಲ್ಲ, ಹೇಳೋರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಯಾರಿಗೆ ಹೇಳ್ಬೇಕು ಅನ್ನೋದು ಗೊತ್ತೂ ಇಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಾರ್ವಜನಿಕರು ನಮ್ಗೆ ಹೆಂಗೆ ಗೊತ್ತು?
ಹ್ಮ್ ಸರ್ಕಾರದಿಂದ ಯಾವ ರೀತಿ ಅನುಕೂಲ ಆಗಬೇಕು ಅಂತ ಮನವಿ ಮಾಡ್ತೀರಾ ಸರ್ಕಾರಕ್ಕೆ?
ಈಗ ಸರ್ಕಾರದಿಂದ ಅಚ್ಚುಕಟ್ಟಾಗಿ ಎಲ್ಲ ಕಡೆಗೂ ರೋಡ್ ಮಾಡ್ಸೋರಲ್ಲ, ಹಂಗೆ
ನಮ್ಗೆ ಒಳ್ಳೆ ಕಡೆ ರೋಡ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತ
ಹ್ಮ್
ಬಂದೋಬಸ್ತಾಗಿ ರೋಡ್ ಮಾಡಿಸ್ಬೇಕು.
ಇದ್ದೀವಿ.
ಕಾಟಾಚಾರಕ್ಕೆ ರೋಡ್ ಮಾಡಿಸಿದ್ರೆ ಸರಿ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಡಿಸಿದ ರೋಡ್ ಎಷ್ಟೋ ಕಡೆಯಲ್ಲಿ ಒಂದು ತಿಂಗಳಿಗೆ 6 ತಿಂಗಳಿಗೆ ಎಲ್ಲ ಹೋಗ್ಯಾವೆ.
ಹ್ಮ್
ಇದು ಪರ್ಮನೆಂಟ್ ಆಗಿರಂಗೆ ಮಾಡಬೇಕು ರೋಡ.
ಹ್ಮ್ ಹ್ಮ್ ಏನು ಈ ರಸ್ತೆ ಅವ್ಯವಸ್ಥೆ ಇದೆ, ಈ ಅವ್ಯವಸ್ಥೆ ಕೂಡಿಯಿಂದ ಎಷ್ಟು ಅಪಘಾತಗಳಿಗೆ ಇಲ್ಲಿ ಹೆಚ್ಚಾಗ್ತಿದಾವ ಈ ಥರ ಹಾಗೆ ರಸ್ತೆ ಇರೋದ್ರಿಂದ?
ಹಾಗೆ ಬೇಕಾದಷ್ಟು ಆಗ್ಯಾವೆ ಅಪಘಾತಗಳು, ಲೆಕ್ಕಕ್ಕೆ ಇಲ್ಲ.
ಹ್ಮ್ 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 ಹ್ಮ್
ರಾತ್ರಿನಾಗಂತೂ ವೆಹಿಕಲ್ಗಳು ಬರೋಕ್ಕೆ ಆಗಲ್ಲ, ಆಗಿರೋದು ಆಗ್ಯಾವೆ.
ರಸ್ತೆ ಅವ್ಯವಸ್ಥೆಯಿಂದಲೇ ಆಗಿರೋಂಥದ್ದು. ಹ್ಮ್ ಹ್ಮ್ ಸರ್, ಈಗ ತಾನೇ ನಿಮ್ಮ ಗ್ರಾಮಸ್ಥರು ಹೇಳ್ತಿದ್ರು ರಸ್ತೆ ಅವ್ಯವಸ್ಥೆಯಿಂದ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾವೆ, ಸಾಕಷ್ಟು ಬಾರಿ ಗಮನ ಕೊಟ್ಟಿದ್ದೀವಿ ನಾವು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಅವರು ಗಮನ ತಗೊಂತಿಲ್ಲ ಅಂತೇಳಿ.
ಹೌದು,
ಯಾವ ರೀತಿ ಅನುಕೂಲ ಆಗ್ತಾ ಅನಾನುಕೂಲ ಆಗ್ತಿದೆ ನಿಮಗೆ ರಸ್ತೆಯಿಂದ ಅಂತ?
ಹ್ಞೂ ಹೌದು ಸರ್, ನಮಗೆಲ್ಲ ಅನಾನುಕೂಲ ಇರೋದ್ರಿಂದಲೇ ನಮಗೆ ರೋಡ್ ಬೇಕು.
ಕೊಡಕಲ್ಲಿ ಫೋನ್ ನಿಮ್ಮ ಹುಡುಗರ ಕೈಗೆ.
ಭಾರಿ ಗುಂಡಿ ಗುದ್ರ ಜಾಸ್ತಿ ಇದ್ದಾವೆ.
ಹ್ಮ್
ವೆಹಿಕಲ್ಗಳನ್ನೆಲ್ಲ ಪೂರ್ತಿ ಎಲ್ಲ ಬಿದ್ದು ಬಿದ್ದು ಎದ್ದು ಹೋಗ್ತಾ ಇದ್ದಾರೆ. ಭಾರಿ ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ.
ಹ್ಮ್
ರಸ್ತೆ ಬೇಕೇ ಬೇಕು ನಮಗಿಲ್ಲಿ. ಭಾರಿ ಗುಂಡಿ ಗುದ್ರ ಜಾಸ್ತಿ. ನಿಟ್ಟೂರಿಂದ ಸಂಪಿಗೆವರೆಗೂ ಭಾರಿ ಗುಂಡಿ ಗುದ್ರ ಇದೆ.
ಓಕೆ
ಅದನ್ನು ನಮಗೆ ಆದಷ್ಟು ಬೇಗ ರೋಡ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ಸಾರ್.
ಸರ್, ಎಷ್ಟು ವರ್ಷದ ಈ ಸಮಸ್ಯೆ ಅನುಭವಿಸ್ತಿದ್ರ ಸರ್ ನೀವು?
ಈಗ ಆಲೇ 16, 17, 18 ವರ್ಷದಿಂದಲೂ ಬರೀ ಇದೆ. ಬರೀ ಪ್ಯಾಚ್ ಹಾಕೋದು, 3 ದಿನಕ್ಕೆ ಕಿತ್ತೋಗೋದು, ಪ್ಯಾಚ್ ಹಾಕೋದು, 3 ದಿನಕ್ಕೆ ಕಿತ್ತೋಗೋದು, ಇದೇ ಆಗಿದೆ.
ಹ್ಮ್ ಹಾಂ sir.
ಅವ್ರು ಪ್ಯಾಚ್ ಹಾಕೋರು ಸರಿಯಾಗಿ ಹಾಕಲ್ಲ, ರೋಡ್ ಮಾಡೋರು ಸರಿಯಾಗಿ ಮಾಡ್ತಾ ಇಲ್ಲ, ಕಾಂಟ್ರಾಕ್ಟ್ಗಳು ರೋಡ್ಗಳು ಕರೆಕ್ಟಾಗಿ ನೀಟಾಗಿ ಮಾಡಿಲ್ಲ.
Okay okay
ಭಾರಿ ಎಲ್ಲ ಇದಾಗಿ ಜನಕ್ಕೆ ಭಾರಿ ತೊಂದರೆ ಆಗ್ತಾ ಇದೆ.
okay
ಗಾಡಿ ಗುಂಡಿ ಗುದ್ರ ಅನ್ನೋದು ಒಬ್ರಿಗೂ ನೈಟು ಬರಬೇಕಾದ್ರೆ ಕಾಣಿಸೋದೇ ಇಲ್ಲ.
okay
ಜಾಸ್ತಿ ನೋಡ್ಕೊಂಡು ಸ್ವಲ್ಪ ಗಮನ ಹರಿಸಿ ಯಾರಾದರೂ ಮಾಡ್ಕೊಡೋ ಅಂತನ್ನ ಕ್ಲೀನಾಗಿ ಕಾಂಟ್ರಾಕ್ಟರ್ನ ಹಿಡಿದು ರಸ್ತೆ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಸತ್ತೋಗಿರೋ ಲೆಕ್ಕನೇ ಹಾಕೋಣಕ್ಕಾಗಲ್ಲ ಈ ರೋಡಲ್ಲಿ, ಅಷ್ಟೊಂಥರ ಸತ್ತೋಗ್ಯಾರಿ.
okay. ಹ್ಮ್ ಹ್ಮ್
ಈ ರೋಡ್ 10 ವರ್ಷ 15 ವರ್ಷ ಆಯ್ತು ಮಾಡಿ. ನಾನು ಕಣ್ಣು ನಾನು ಹುಟ್ಟಿದ್ಕಲ್ಲ ಈ ರೋಡ್ ಮಾಡೇ ಇಲ್ಲಪ್ಪ ಎಂದು, ಮಾಡೇ ಇಲ್ಲ ಎಂದು.
ಹಾಂ ಹಾಂ ಹಾಂ
ಇದ್ರಲ್ಲಿ ಅಲ್ಲೇ ಸುಮಾರು ನಿಟ್ಟೂರಿಂದ ನಾನು ಕಣ್ಣಿಗೆ ಕಾಣಂಗೆ ನೂರಾರು ಜನ ಸತ್ತೋಗ್ಯಾರಿ.
ಓಕೆ ಸರ್. ಓಕೆ.
ನಾನು ನಮ್ಮ ಮನೆಯೊಳಗಿದ್ದಾಗ ಎಷ್ಟು ಜನ ಸತ್ತೋಗ್ಯಾರ ಗೊತ್ತೇ ಇಲ್ಲ, ಲೆಕ್ಕಕ್ಕೆ ಇಲ್ಲ. ಅದು
ರಸ್ತೆಯಿಂದ ಇರ್ತಕ್ಕಂಥ ಆಗಿರ್ತಕ್ಕಂಥದ್ದು.
ರಸ್ತೆಲಿ ಆಗಿರತ್ತೆ, ಈ ಗುಂಡಿಯಿಂದಲೇ ಆಗಿರೋದು ಇದು.
ಓಕೆ ಸರ್, ಇದು ಏನು ನಿಟ್ಟೂರಿಂದ ಸಂಪಿಗೆ ಬರ್ತಕ್ಕಂಥ ಮಾರ್ಗ ಏನಿದೆ, ಆ ಮಾರ್ಗ ಕಂಪ್ಲೀಟ್ ಆಗಿ ಹಿಂಗೆ ಇದೆಯಾ ಅಥವಾ ಎಲ್ಲ ಮಧ್ಯದಲ್ಲಿ ಆಗಿರ್ತಕ್ಕಂಥದ್ದು ಅಥವಾ? ಹಾಂ ಓಕೆ
ನಿಟ್ಟೂರಿಂದ ಸಂಖ್ಯೆ ತಕೊಂಡು ಇದೆಯಾ? ಹ್ಞೂ, ಅವ್ರೇನೋ ಸಂಖ್ಯೆನೋ ಅದೇನೋ ಲೀಸ್ಟ್ ಐತಾ, ಕರ್ನಾಟಕ ಲೀಸ್ಟ್ ಇಲ್ವೋ ಏನೋ ಗೊತ್ತೇ ಇಲ್ಲ.
ಓಕೆ ಸರ್, ಈ ಏನು ರಸ್ತೆ ನಿಟ್ಟೂರಿಂದ ಸಂಪಿಗೆ ಮಾರ್ಗ ಏನು ಈ ಥರ ಅವ್ಯವಸ್ಥೆಯಿಂದ ಕೂಡಿ ಇಷ್ಟು ಅಪಾಯಕಾರಿ ಸ್ಥಿತಿಲಿ ಇದೆ, ಇದು ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಗಮನ ವಹಿಸಿದಾರ ಅಂತೇಳಿ?
ಯಾರು ಇದು ನೋಡಿ, ನಾನು ಅಧಿಕಾರಿನೂ ನೋಡಿಲ್ಲ, ಜನಗಳು ನಾನು ನೋಡೇ ಇಲ್ಲ.
ಹ್ಮ್ ಸರ್, ಗಮನ ತಗೊಂಡಿಲ್ಲ ಇದನ್ನ.
ಅಯ್ಯೋ ಸದ್ಯ ಗಮನಕ್ಕೆ ತಾಂಡಿದ್ರೆ ಯಾಕೆ ನೂರಾರು ಜನ ಸಾಯೋರು.
ಹ್ಮ್ ಹ್ಮ್ ಸರ್, ಅವ್ರ ಗಮನಕ್ಕೆ ನೀವು ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದಾಗ ಅವ್ರು ಏನ್ ಹೇಳ್ತಾರೆ ನಿಮ್ಗೆ?
ಹ್ಞೂ,
ಯಾವ ರೀತಿ ನಿಮ್ಗೆ ಆಶ್ವಾಸನೆ ಕೊಡ್ತಾರೆ ಇಲ್ಲಿ?
ನಾವು ಅವ್ರನ್ನ ನೋಡೇ ಇಲ್ವಲ್ಲ, ಇಲ್ಲಿ ಬಂದೇ ಇಲ್ವಲ್ಲ ನಮ್ಗೆ ಕೇಳಕ್ಕೆ, ನಾವಿಂದೇ ನೋಡೋಣ.
ಸಮಸ್ಯೆ ಕೇಳಕ್ಕೆ ಆಲ್ಸಕ್ಕೆ ಬಂದಿಲ್ಲ ಅಂತ.
ಬಂದೇ ಬರ್ದಿದ್ದಾರೆ, ನಾವೇನು ಕೇಳೋಣ?
ಹ್ಮ್ ಹ್ಮ್
ಅದೇ ಹೋಗಿ ಬಿದ್ದಿರೋದನ್ನ ಕೇಳ್ಬೇಕು, ಯಾಕೆ ಬಿದ್ದೆ ಅಂದ್ರೆ ಗುಂಡಿ ಅಡವಿತ ಬಿದ್ದೆ ಅಂತಾರೆ ಅಷ್ಟೇ.
ಓಕೆ ಓಕೆ ಸರ್, ಕೊನೆಯದಾಗಿ ನೀವು ಸರ್ಕಾರಕ್ಕೆ ಈ ಒಂದು ರಸ್ತೆಯ ಅವ್ಯವಸ್ಥೆಯಿಂದ ಇರೋದಕ್ಕೆ ಯಾವ ರೀತಿ ಮನವಿ ಮಾಡ್ತೀರಾ ಸರ್?
ಯಪ್ಪ, ಅವ್ರ ಸರ್ಕಾರದವ್ರು
ಮನವಿ ಮಾಡೋದು ಅಂತಂದ್ರೆ ಏನಿಲ್ಲ ಸರ್, ಅಲ್ಲಿ
ಸರಿ ಸರ್, ಕಾಣ್ತೀನಿ. ಹಾಂ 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 ಹ್ಞೂ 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 ಹಾಂ
ಅವ್ರು ಮನೆ ವ್ಯೂ ಮಾಡಿರೂ ಬರಲ್ಲ, ಅವ್ರು ಯಾವತ್ತೂ ಬರಲ್ಲ. ಅವ್ರು ಎಲೆಕ್ಷನ್ ದಿವ್ಸ ಮಾತ್ರ ಬರ್ತಾರೆ. ಅಷ್ಟೊಂದು ಬಿಟ್ರೆ ಇನ್ನೇನು ನೂರಾರು ತಾಡೆ ಕೊಡು, ನಮ್ಮ ಚಾರ್ಜಿ ಕೆಡೋಯ್ ತಾಡೆ ಕೊಡು, ಅವ್ರು ಬರೋದೇ ಇಲ್ಲ.
ರೋಡಲ್ಲಿ ಒಂದು ಏನೋ ಒಂದು ಕಾಯಿಲೆ ಆಯಿತು, ಒಂದೇನೋ ಒಂದು ಡೆಲಿವರಿ ಇದೆ ಆಯಿತು, ಆ ಟೈಮಲ್ಲಿ ನಮ್ಗೆ ಹೋಗ್ಬೇಕು ಅಂದ್ರೆ ಭಾರಿ ಅವ್ಯವಸ್ಥೆ ಐತೆ. ಆದ್ರೆ ಎಲ್ಲ ಗಮನಕ್ಕೂ ತಂದಿದ್ದೀವಿ, ತಂದಿಲ್ಲ ಅಂತೇನಿಲ್ಲ. ಈಗ ಈ ಸೋಮಣ್ಣವ್ರಿಗೂ ಅದನ್ನ ಇದು ಮಾಡಿದ್ದೀವಿ. ಹಿಂದೆ ವಾಸನ ಅದಕ್ಕೂ ಇದು ಎರಡು ತಾಲೂಕು ಸೇರಿರೋದ್ರಿಂದ ಈ ರೋಡ್ ನಮ್ಮನ್ನು ತೀರಾ ಈಲ್ಡಾಗಿ ಕಾಣ್ತಾವ್ರಿ. ಈ ಕಡೆಗೆ ಅರ್ಧ ತುರುವೇಕೆರೆ ತಾಲೂಕು, ಆ ಕಡೆಗೆ ಅರ್ಧ ಗುಬ್ಬಿ ತಾಲೂಕು.
ಓಕೆ. ಹ್ಞೂ ಹ್ಞೂ
ಹಂಗಾಗಿದ್ದ ಯಾರೂ ಬಂದು ಇದನ್ನ ತಲೆಕೊಡ್ತಾ ಇಲ್ಲ. ಇದು ಎಂಡು ಡೆಡ್ ಎಂಡ್ ಆಗಿರೋದ್ರಿಂದ ಇದು ಅಲ್ಲಿಗೆ ಕ್ಲೋಸ್ ಮಾಡ್ತಾವ್ರೆ.
ಹ್ಞೂ
ಅಲ್ಲಿ ಬರ್ತಾರೆ, ಆ ಕಡೆ ಗುಬ್ಬಿ ತಾಲೂಕು ಈ ಕಡೆಗೆ ಎಂಡು, ಈ ಕಡೆ ತುರುವೇಕೆರೆ ತಾಲೂಕು ಈ ಕಡೆ ಎಂಡು.
Okay sir.
ಹಂಗಾಗಿ ಇದು ಯಾವುದೇ ಕಾರಣಕ್ಕೂ ಈ ರೋಡ್ ಮಾಡ್ತಾ ಇಲ್ಲ. ಅಲ್ಲ, ಚಿಕ್ಕ ಸುಮಾರು 15 ವರ್ಷದಿಂದಲೂ ಈ ರೋಡ್ ಆಗಿಲ್ಲ.
ಸರಿ, ಎಷ್ಟು ವರ್ಷ? ಎಷ್ಟು? ಹ್ಞೂ
ಈಗ ವೈಕುಂಠ ಏಕಾದಶಿಗೆ ಅಂತ ಹೇಳ್ಬಿಟ್ಟು ನಾವೇ ಹೋಯ್ತು ಡೈರೆಕ್ಟ್ ಸೋಮಣ್ಣವ್ರ ಹತ್ರಕ್ಕೆ, ವಾಸಣ್ಣವ್ರ ಹತ್ರಕ್ಕೆ ಹೋಗೋದಕ್ಕೆ ಇದೊಂದು ಗುಂಡಿ ಮುಚ್ಚೆ ಕೇಳಿದ್ರು.
ಹ್ಞೂ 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 ಹ್ಞೂ
ಆ ಗುಂಡಿನೂ ಅಚ್ಚುಕಟ್ಟಾಗಿ ಮುಚ್ಚಿಲ್ಲ. ಅದನ್ನ ಒಂತ ಮುಚ್ಚಾರ ಹಾಕ್ತಾ ಬಿಟ್ಟವ್ರಿ.
ಹ್ಞೂ
ಅದು ಕೇಳಿದ್ರೆ ನೀವು ಹೋಗೇ ಸುಮ್ಮನೆ ನೀ ಯಾರು ಕೇಳೋಕೆ ಅಂತ ಹೇಳ್ಬಿಟ್ಟು.
ಅಂದರೆ ನೀವು ಹೇಳ್ತಾ ಇರೋಂಥದ್ದು, ನೀವೇನಾದರೂ ಮನವಿ ಮಾಡಿದಾಗ ತಾತ್ಕಾಲಿಕವಾಗಿ ಪರಿಹಾರ ಕೊಡ್ತಿರೋದು, ಶಾಶ್ವತವಾಗಿ ಕೊಡೋಂಥ ಪರಿಹಾರ ಯಾರೂ ಮಾಡ್ತಾ ಇಲ್ಲ, ಕೊಟ್ಟಿಲ್ಲ.
ಹಾಂ, ಇಲ್ಲ ಇಲ್ಲ, ಶಾಶ್ವತ ಯಾರು ಕೊಟ್ಟೇ ಇಲ್ಲ.
ಹ್ಞೂ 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 ಹ್ಞೂ
ಹಾಂ, ಸುಮ್ಮನೆ ಗುಂಡಿ ಮುಚ್ಚೆ ಕೊಟ್ರೀಗ ಆಗೈತೆ ರೋಡ ಐತೆ ರೋಡ ಐತೆ ಅಂತಾರೆ. ಅದೇನ ಅದಕ್ಕೆ ನಮಗೆ ದಾಖಲಾತಿ ಏನೈತೆ ರೋಡ್?
ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಇಲ್ಲ ಇಲ್ಲ, ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಈಗ ಮಾಡಿದ್ರೆ ಈಗ ಆಯತಿ 21 ಲಕ್ಷಕ್ಕೆ ಆಯತಿ, 21 ಕೋಟಿಗೆ ಅಂತೇಳಿ ಹೇಳಿರು.
ಹ್ಞೂ ಹ್ಞೂ ಹ್ಞೂ
ಈಗ ಅದಾಗ ಆಗ ಸಂಪತ್ತಿಗೆ ಪ್ಯಾಚ್ ಹಾಕಿ ಮುಚ್ಚಾರು, ರೋಡೇ ಮಾಡ್ಬಿಡೋರು ಆತಗೆ.
ಹೌದು ಸರ್, ಏನು ರಸ್ತೆ ಏನು ನಿಟ್ಟೂರಿಂದ ಸಂಪಿಗೆ ಏನು ರಸ್ತೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳ್ತಿದ್ದೀರಾ? ಇದು ಏನು ಡಬಲ್ ರೋಡ್ ಆಗ್ಬೇಕು ಅಂತ ಅಥವಾ ಡಾಂಬರ್ ರಸ್ತೆ ಆಗ್ಬೇಕು ಅಂತ ಯಾವ ರೀತಿ ನಿಮಗೆ ನಿರೀಕ್ಷೆ ಇದೆ ಸರ್?
ಇದು 7 ಮೀಟ್ರ್ ರೋಡು ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅಷ್ಟಾದ್ರೆ ಭಾರಿ ಅನುಕೂಲ. ಯಾಕೆಂದ್ರೆ ತುಂಬ ಜನ ಇಲ್ಲಿ ಹಳ್ಳಿ ಜನ ಇರೋದ್ರಿಂದ ಇಲ್ಲಿ ಒಂದು ಕಷ್ಟ ಸುಖಕ್ಕೆ ನಿಟ್ಟೂರಿಗೆ ಹೋಗ್ಬೇಕು, ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದರೆ ಒಂದು ಡೆಲಿವರಿ ಇದಕ್ಕೆ ಅನ್ಕರ ಕಷ್ಟ ಸುಖಕ್ಕೆ ಓಡಾಡಬೇಕು ಅಂದ್ರೆ ಬೇಗ ಹೋಗಿ ಬರೋಕ್ಕಾಗಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಗುಂಡಿಗೂ ಇದಾಗಿ ಕುಂತೈತಿ.
ಹ್ಞೂ
ಹಂಗಾಗಿ ಭಾರಿ ತೊಂದರೆ ಆಗಿರೋದ್ರಿಂದ
ಅಂದರೆ ಏನು ನಿಟ್ಟೂರಿಂದ ಸಂಪಿಗೆಗೆ ರಸ್ತೆ ಆಗ್ಬೇಕಂದ್ರೆ ಅತ್ಯಂತ ತುರ್ತು ಅಂತ ಹೇಳ್ತೀರಾ ಸರ್?
ತುರ್ತಾಗಿ ಮಾಡಿದರೆ ಭಾರಿ ಅನುಕೂಲ ಸರ್.
ಹ್ಞೂ ಹ್ಞೂ
ನನಗೆ ಒಬ್ಬರಿಗೆ ಅಂತ ಏನಲ್ಲ, ಈ ಸಾರ್ವಜನಿಕರಿಗೆ ಅನುಕೂಲ, ಎಲ್ಲರಿಗೂ ಅನುಕೂಲ.
ಹ್ಞೂ.